Sai Leela ಗೂಡು. ಇವತ್ತು ನಾನು ನಿಮಗೊಂದು ಒಳ್ಳೆ ಆಲೂಗಡ್ಡೆ ಚಾಪ್ಸ್ ಮಾಡೋದು ತೋರಿಸ್ತೀನಿ. ಅದು ತುಂಬಾ ಸುಲಭ, ಒಂದು ಅರ್ಧ ಗಂಟೆಲಿ ಮುಗಿಯೋಂಥದ್ದು. ತುಂಬ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಇದನ್ನು ರೈಸ್ ಜೊತೆಗೆ, ಮುದ್ದೆ ಜೊತೆಲಿ, ಚಪಾತಿ, ಇಡ್ಲಿ, ದೋಸೆ ಎಲ್ಲದ್ರ ಜೊತೆನೂ ತಿನ್ಬೋದು. ತುಂಬ ತುಂಬ ಚೆನ್ನಾಗಿರುತ್ತೆ. ಟ ಸಮಯನೂ ಜಾಸ್ತಿ ತೊಗೊಳ್ಳಲ್ಲ ಮತ್ತು ಇಂಗ್ರೀಡಿಯೆಂಟ್ಸು ತುಂಬಾ ಕಡಿಮೆ ಇದೆ. ನೋಡಿ, ಈಗ ನಾನು ತೋರಿಸ್ತೀನಿ ಏನೇನು ಬೇಕು ಅದಕ್ಕೆ ಅಂತ. ನೋಡಿ, ಒಂದು ಅರ್ಧ ಚಿಪ್ಪು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಅರ್ಧ ಚಿಪ್ಪು ತೆಂಗಿನಕಾಯಿ ತೊಗೊಳ್ಳಿ. ಅಕಸ್ಮಾತ್ ತೆಂಗಿನಕಾಯಿ ಅಂದರೆ ಕೊಬ್ಬರಿ ಹಾಕಿ, ಕೊಬ್ಬರಿ ಹಾಕಿದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಇವತ್ತು ನನಗೆ ಕೊಬ್ಬರಿ ಇರಲಿಲ್ಲ, ಸೊ ಅದಕ್ಕೆ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ನನ್ನ ಕೈಯಲ್ಲಿ ಒಂದು, ನನ್ನ ಕೈ ಮುಷ್ಟಿಯಷ್ಟು ಒಂದು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಸ್ವಲ್ಪ ಸ್ಮೆಲ್ಗೋಸ್ಕರ ನೋಡಿ ಪುದೀನ ಸೊಪ್ಪು ತೊಗೊಂಡಿದ್ದೀನಿ. ಮತ್ತು ಎರಡು ಟೊಮ್ಯಾಟೊ ತೊಗೊಂಡಿದ್ದೀನಿ. ಎರಡು ಪಲಾವ್ ಎಲೆ ತೊಗೊಂಡಿದ್ದೀನಿ. ನಾಲ್ಕು ಇಂಚು ಚಕ್ಕೆ, ಎರಡು ಇಂಚು, ಒಂದು ಇಂಚು ಚಕ್ಕೆನ ನಾಲ್ಕು ತೊಗೊಂಡಿದ್ದೀನಿ. ಒಂದು ಅನಾನಸ್ ಹೂವು ತೊಗೊಂಡಿದ್ದೀನಿ. ಅಂದರೆ ಅದು ಅನಾನಸ್ ಹೂವು ಅಂದರೆ ಆ ಸ್ಟಾರ್ ಥರ ಬರುತ್ತಲ್ಲ ಅದು. ಒಂದು ಇದು ಮರಾಠಿ ಮೊಗ್ಗು ತೊಗೊಂಡಿದ್ದೀನಿ. ಇದು ಕಲ್ಲು ಹೂವು ಅಂತ ಹೇಳ್ತಾರೆ ಫ್ರೆಂಡ್ಸ್, ಇದು ಎಲ್ಲರಿಗೂ ಗೊತ್ತಿರುತ್ತೆ ಸಾಮಾನ್ಯ. ಇದನ್ನು ಸ್ವಲ್ಪ ಹಾಕೊಳ್ಳಿ ಸ್ನೇಹಿತರೆ. ಇದು ಏನಾಗುತ್ತೆ ಅಂದರೆ ಒಂಥರ ಸ್ಮೆಲ್ಲನ್ನು ತುಂಬ ಚೆನ್ನಾಗಿರುತ್ತೆ, ಬಟ್ ತುಂಬ ಜಾಸ್ತಿ ಆದರೆ ತಿನ್ನೋಕ್ಕೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಒಂದು ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ಒಂದು ಆ ಐದು ಲವಂಗ ತೊಗೊಂಡಿದ್ದೀನಿ. ಒಂದು ಅರ್ ಒಂದು ಸ್ಪೂನ್, ಒಂದು ಅರ್ಧ ಸ್ಪೂನಷ್ಟು, ಇಲ್ಲ ಒಂದು ಸ್ಪೂನಷ್ಟು ಮೆಣಸು, ಒಂದು ಅರ್ಧ ಸ್ಪೂನಷ್ಟು ಸೋಂಪು, ಒಂದು ಹನ್ನೆರಡು ಬೆಳ್ಳುಳ್ಳಿ ಇಲ್ಕು ತೊಗೊಂಡಿದ್ದೀನಿ. ನೋಡಿ, ಹನ್ನೆರಡು ಬೆಳ್ಳುಳ್ಳಿ ಇಲ್ಕು. ಮತ್ತು ಹಸಿಮೆಣ್ಸಿನ್ಕಾಯಿ ನಾನಿಲ್ಲಿ ಒಂಬತ್ತು ಹತ್ತು ತೊಗೊಂಡಿದ್ದೀನಿ, ಹತ್ತು ತೊಗೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕಾದರೆ ಇನ್ನೂ ಸ್ವಲ್ಪ ಹಾಕೋಬೋದು ಮೆಣಸಿನ್ಕಾಯಿ. ಸೊ ಡಿಪೆಂಡ್ಸ್ ಆನ್ your ಇದು ಟೇಸ್ಟು. ಮತ್ತು ಇದು ದೊಡ್ಡ ಸೈಜ್ ಈರುಳ್ಳಿ ಒಂದು ತೊಗೊಂಡಿದ್ದೀನಿ. ಮೀಡಿಯಮ್ ಸೈಜ್ ಆದರೆ ಎರಡು ತೊಗೊಳ್ಳಿ, ಮೀಡಿಯಮ್ಗಿನ್ನ ಚಿಕ್ಕದಾದರೆ ಮೂರು ತೊಗೊಳ್ಳಿ. ಇದು ನಾನು ತುಂಬ ದೊಡ್ಡದು ಈರುಳ್ಳಿ ದಪ್ಪದು ಒಂದು ತೊಗೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಹಾಕೊಳ್ಳೋಣ. ನೋಡಿ, ಇಷ್ಟು ಅರಿಶಿನ ಪುಡಿ ಹಾಕ್ತೀನಿ. ಇವಾಗ ಬನ್ನಿ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಇದು ತುಂಬ ಸುಲಭನೇ ಇರುತ್ತೆ ಸ್ನೇಹಿತರೆ, ಇದು ಆರಾಮಾಗಿ ಮಾಡ್ಕೋಬೋದು ನೀವು, ಬೇಗನೂ ಆಗುತ್ತೆ. ಟೈಮ್ ಕನ್ಸ್ಯೂಮ್ ತುಂಬಾ ಇದಾಗುತ್ತೆ, ತುಂಬ ಕಮ್ಮಿ ಟೈಮ್ ಕನ್ಸ್ಯೂಮ್ ಆಗುತ್ತೆ. ನೋಡಿ, ನಾನು ಮಿಕ್ಸಿ ಮಾಡ್ಕೊತೀನಿ.
ಇವಾಗ ಒಂದು ಬಾಣಲಿ ಇಟ್ಕೊಳ್ಳಿ. ಬಾಣಲಿ ಇಟ್ಕೊಂಡು ಸ್ಟವ್ ಉರಿಸ್ಕೊಂಡು ಒಂದು ಎರಡು ಸ್ಪೂನಷ್ಟು ಆಯಿಲ್ ಹಾಕೊಳ್ಳಿ ಸಾಕು. ನೋಡಿ, ಎರಡು ಸ್ಪೂನಷ್ಟು ಆಯಿಲ್ ಹಾಕೊಳ್ಳಿ. ಎರಡು ಸ್ಪೂನ್ ಆಯಿಲ್ ಹಾಕಿದ ತಕ್ಷಣ ಫ್ರೆಂಡ್ಸ್, ಇದೇನೆಂದರೆ ಖಾರ ತುಂಬ ನುಣ್ಣಗೆ ರುಬ್ಕೋಬೇಕು, ನೈಸ್ ಮಾಡ್ಕೋಬೇಕು ಫ್ರೆಂಡ್ಸ್. ರೈಸ್ ನೈಸಾಗಿ ರುಬ್ಬಿದಷ್ಟು ರುಚಿ ಜಾಸ್ತಿ ಕೊಡುತ್ತೆ. ಇದೊಂದೇ ಅಲ್ಲ, ಚಾಪ್ಸ್ ಅಂತಲೇ ಅಲ್ಲ, ನೀವು ಯಾವುದೇ ಒಂದು ಸಾರು ಮಾಡಿದ್ರೂ ಅಥವಾ ಗ್ರೇವಿ ಏನೊಂದು ರುಬ್ಬ ಐಟಮ್ ಮಾಡಿದ್ರೆ ಅದನ್ನು ಸ್ವಲ್ಪ ನೈಸಾಗಿ ರುಬ್ಕೋಬೇಕು. ನೈಸಾಗಿ ರುಬ್ಕೊಂಡ್ರೆ ತುಂಬ ಟೇಸ್ಟ್ ಸಿಗುತ್ತೆ. ಇಲ್ಲಾಂದರೆ ಅದು ಸ್ವಲ್ಪ ತರಿ ತರಿ ಆಯಿತು ಅಂದರೆ ನಾವು ಹಾಕಿರೋಂಥ ತೆಂಗಿನಕಾಯಿ ಅದೆಲ್ಲನೂ ಸ್ವಲ್ಪ ತರಿ ತರಿಯಾಗಿ ಬಾಯಿಗೆ ಸಿಗುತ್ತೆ. ಆವಾಗ ಅಷ್ಟು ರುಚಿ ಕಾಣಿಸಲ್ಲ ನಮಗೆ.
Ooh, seven, seven,
ಇವಾಗ ನೋಡಿ, ರುಬ್ಬಿರೋಂಥ ಖಾರ ಈ ಆಯಿಲ್ ಹಾಕೊಂಡಿದ್ದೀನಲ್ಲ ಅದಕ್ಕೆ ಹಾಕೋತೀನಿ.
seven, seven.
ನೋಡಿ, ನಾವು ರುಬ್ಬಿರೋದಂಥ ಎಲ್ಲ ಖಾರನ ಇದಕ್ಕೆ ಹಾಕೋಬೇಕು. ಆಮೇಲೆ ಇದು ತುಂಬ ನೀರಂಗೆ ಮಾಡಬಾರ್ದು ಫ್ರೆಂಡ್ಸ್ ಸ್ನೇಹಿತರೆ. ಇದು ಇದು ಆದಷ್ಟು ಸ್ವಲ್ಪ ಗ್ರೇವಿಯ ಥರ ತಿಕ್ನೆಸ್ ಆಗಿದ್ದರೆ ಸ ಚೆನ್ನಾಗಿರುತ್ತೆ. ತುಂಬ ತಿಕ್ಕಲ್ಲ, ತುಂಬ ನೀರು ಅಲ್ಲ. ತೋರಿಸ್ತೀನಿ ನೋಡಿ. ನೋಡಿ, ಇದಕ್ಕೆ ಯಾವುದೇ ಆದಂಥ ಪೌಡರು ಗಿೌಡರ್ ಏನು ಬೇಡ, ಅಂದರೆ ಮಸಾಲ ಪೌಡರ್ಸು ಏನು ಬೇಡ ಸ್ನೇಹಿತರೆ ಇದಕ್ಕೆ. ಯಾಕಂದರೆ ಗರಂ ಮಸಾಲಾಗೆ ಹಾಕೋಂಥ ಕೆಲವೆಲ್ಲನೂ ಇದರಲ್ಲೇ ಹಾಕಿದ್ದೀವಿ. ಪಲಾವ್ ಎಲೆ ಆಗಲಿ, ಸ್ಟಾರ್ ಆಗಲಿ, ಕಲ್ಲುವ ಪ್ರತಿಯೊಂದು ಇದರಲ್ಲಿದೆ. ಸೊ ಹಂಗಾಗಿ ನೀವು ಇದಕ್ಕೆ ಇನ್ನೇನು ಹಾಕೋ ಅವಶ್ಯಕತೆ ಇಲ್ಲ. ನೋಡಿ, ಇಷ್ಟು ಇನ್ನೊಂದು ಸ್ವಲ್ಪ ನೋಡಿ, ಇಷ್ಟು ತಿಕ್ನೆಸ್ ಬಂದರೆ ಸಾಕು ನಮಗೆ. ಈಗ ಇದಕ್ಕೆ ಉಪ್ಪು ಹಾಕೊಳ್ಳೋಣ.
ಉಪ್ಪು ನೋಡಿ ಹಾಕೋಬೇಕು ಫ್ರೆಂಡ್ಸ್, ಯಾಕಂದರೆ ತುಂಬ ಉಪ್ಪಾಗ್ಬಿಟ್ರೆ ತಿನ್ನೋಕ್ಕಾಗಲ್ಲ ಮತ್ತು ಆರೋಗ್ಯಕ್ಕೂ ಒಳ್ಳೆಯದಲ್ಲ. ನೋಡಿ ಉಪ್ಪು ಹಾಕೊಳ್ಳೋಣ. ಅಕಸ್ಮಾತ್ ಕಡಿಮೆ ಇತ್ತು ಅಂದರೆ ಹಾಕೋಬೋದು, ತುಂಬ ಜಾಸ್ತಿ ಆಗೋದ್ರೆ ಕಷ್ಟ ಆಗುತ್ತೆ. ಫ್ರೆಂಡ್ಸ್, ನಾನು ನಂದಿದು ಫಸ್ಟು ಯೂಟ್ಯೂಬ್ ರೆಸಿಪಿ. ಸೊ ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ ಇತ್ತು ಅಂದರೆ ಕಮೆಂಟ್ ಮಾಡಿ. ನಾನು ತೋರಿಸಿರೋದು ಇದು ಫಸ್ಟು ಟೈಮು, ಸ್ವಲ್ಪ ನರ್ವಸ್ ಇದೆ ನನಗೆ. ವಿಡಿಯೋನೂ ಅಷ್ಟೇ ಹೆಂಗೆ ಮಾಡಬೇಕು ಅಂತ ಸ್ವಲ್ಪ ಇನ್ನೂ ಯಾರು ಗೊತ್ತಾಗ್ತಿಲ್ಲ, ಮಾಡ್ತೀನಿ ಮುಂದಕ್ಕೆ. ಇದು ಚೆನ್ನಾಗೇ ಕುದಿಬೇಕು ಫ್ರೆಂಡ್ಸ್, ಖಾರ ಕುದಿ ಬರುತ್ತೆ. ಅಲ್ಲಿವರೆಗೆ ನಾನು ಏನು ಮಾಡಿದ್ದೀನಿ ಅಂದರೆ ಅರ್ಧ ಕೆ ಜಿ ಆಲೂಗಡ್ಡೆ ತೊಗೊಂಡಿದ್ದೀನಿ. ನಾನೀಗ ತೋರಿಸಿರೋ ಅಂಥದ್ದೆಲ್ಲ ನಿಮಗೆ ಅರ್ಧ ಕೆ ಜಿ ಆಲೂಗಡ್ಡೆದು ಮೆಜರ್ಮೆಂಟ್ಸು. ಅರ್ಧ ಕೆ ಜಿ ಆಲೂಗಡ್ಡೆ ತೊಗೊಂಡು ನಾನು ನೋಡಿ ಈ ಥರ ಚಿಕ್ಕ ಚಿಕ್ಕದಾಗಿ ಈ ಥರ ಮಾಡ್ಕೊಂಡಿದ್ದೀನಿ, ಪೀಸ್ ಮಾಡ್ಕೊಂಡಿದ್ದೀನಿ. ಇದು ಫಸ್ಟೇ ಬೇಯಿಸಿ ಕಟ್ ಮಾಡ್ಕೋಬೇಕು. ನಿಮಗೆ ಸೈಜ್ ಯಾವ ಥರ ಬೇಕಾದರೂ ಮಾಡ್ಕೋಬೋದು. ಈ ಇಷ್ಟು ದೊಡ್ಡದು ನಾನು ಮಾಡ್ಕೊಂಡಿದ್ದೀನಿ. ಇನ್ನು ಸಣ್ಣದು ಬೇಕಂದರೆ ಇಷ್ಟು ಸಣ್ಣದು, ಸೊ ಇನ್ನೂ ಸಣ್ಣದು ಬೇಕಾದರೂ ಈ ಥರ ಸಣ್ಣ ಮಾಡ್ಕೋಬೋದು ನೀವು. ನಾನಾದರೆ ಎಲ್ಲ ಇದೇ ಥರ ಇದೆ, ಬಟ್ ಕೆಲವೊಂದು ಆಲೂಗಡ್ಡೆ ತುಂಬ ಸಣ್ಣ ಇದೆ, ಅದರಿಂದ ಅದು ಈ ಥರ ಆಗಿದೆ. ಸೈಜ್ ಅದೇ, ನಿಮಗೆ ಯಾವ ಥರ ಬೇಕು ಮಾಡ್ಕೊಳ್ಳಿ. ಅಗಲ ಬೇಕಾದರೂ ಮಾಡ್ಕೊಳ್ಳಿ, ಅಂದರೆ ದಪ್ಪ ಬೇಕನ್ಸಿದ್ರು ಮಾಡ್ಕೊಳ್ಳಿ, ಇನ್ನೂ ಚಿಕ್ಕದು ಬೇಕಾದರೂ ಮಾಡ್ಕೊಳ್ಳಿ, ಅದರಿಂದ ಏನೂ ತೊಂದರೆ ಇಲ್ಲ. ಅದು ನಿಮಗೆ ಬಿಟ್ಟು. ನೋಡಿ ಫ್ರೆಂಡ್ಸ್, ಮುಗೀತು ಇದು. ಈಗ ಇದನ್ನು ಡಿಶ್ ಔಟ್ ಮಾಡ್ಕೊಳ್ಳೋಣ. ನೋಡಿ, ಬಿಸಿ ಬಿಸಿಯಾದ ರೈಸ್ಗೆ ನಾನು ಇದನ್ನು ಹಾಕ್ಕೊಂಡು ತಿನ್ನೋದು. ದೋಸೆಗೆ, ಮುದ್ದೆಗೆ, ಚಪಾತಿಗೆ, ಇಡ್ಲಿಗೆ, ದೋಸೆಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ
ಅನ್ಕೊಂಡಿದ್ದೀನಿ ನಾವು.
ನೋಡಿ ಈ ಥರ ತಿಂದರೆ ತುಂಬ ಚೆನ್ನಾಗಿರುತ್ತೆ.
ಜೊತೆಗೆ.
ಸೊ ನನ್ನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ಎಲ್ಲರೂ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಏನೇ ತಪ್ಪಾಗಿದ್ದರೂ ಕ್ಷಮಿಸಿ. ನಮಸ್ತೆ.